ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಆತ್ಮೀಯ ಕೇಳುಗರೆ ನಮಸ್ಕಾರ. ಇವತ್ತಿನ ಸಂಚಿಕೆಯಲ್ಲಿ ಕಾಫಿ ತೋಟಗಳಲ್ಲಿ ಕಳೆಗಳ ನಿರ್ವಹಣೆ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದೇವೆ. ಕಾಫಿ ತೋಟಗಳಲ್ಲಿ ಹೇಗೆ ಕಳೆಗಳ ನಿರ್ವಹಣೆಯನ್ನ ಮಾಡಬಹುದು ಅನ್ನುವಂಥ ವಿಚಾರಗಳನ್ನು ತಿಳಿಸ್ತಾ ಇದ್ದಾರೆ ಕೊಡಗು ಜಿಲ್ಲೆ ಚಟ್ಟಹಳ್ಳಿಯ ಕಾಫಿ ಉಪಸಂಶೋಧನಾ ಕೇಂದ್ರದ ಕಿರಿಯ ಸಂಪರ್ಕ ಅಧಿಕಾರಿ ಡಾಕ್ಟರ್ ನಾಗರಾಜ್ ಗೋಕಾವಿ ಅವರು. ಡಾಕ್ಟರ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಕಾಫಿ ತೋಟಗಳಲ್ಲಿ ಈ ಕಳೆಯ ನಿರ್ವಹಣೆಯನ್ನ ಹೇಗೆ ಮಾಡ್ತಕ್ಕಂಥದ್ದು ಮತ್ತೆ ಯಾವ ಸಂದರ್ಭದಲ್ಲಿ ಬಹಳ ನಿಖರವಾಗಿ ಮಾಡಬೇಕಾಗತ್ತೆ?
ಕಾಫಿಯಲ್ಲಿ ಕಳೆಗಳ ನಿರ್ವಹಣೆ ಬೇರೆ ಬೆಳೆಗೆ ಹೇಗೆಲ್ಲ ನಾವು ಪ್ರಾಮುಖ್ಯತೆಯನ್ನು ಕೊಡ್ತೀವೋ ಅದೇ ಥರ ನಾವು ಕಾಫಿಯಲ್ಲೂ ಕೂಡ ತುಂಬಾ ಪ್ರಾಮುಖ್ಯತೆಯನ್ನು ಕೊಡಬೇಕಾಗುತ್ತೆ. ಯಾಕಂತಂದರೆ ಕಾಫಿಯನ್ನು ನಾವು ಸಾಮಾನ್ಯವಾಗಿ ಈ ಪಶ್ಚಿಮ ಘಟ್ಟ ಪ್ರದೇಶಗಳಲ್ಲಿ ನಾವು ಬೆಳೀತಾ ಇದ್ದೀವಿ. ಹೇರಳವಾಗಿ ಮಳೆ ಬೀಳೋ ಪ್ರದೇಶಗಳಲ್ಲಿ ಸಾಮಾನ್ಯವಾಗಿ ಸಾಯಿಲ್ ಮಾಯ್ಶ್ಚರ್ ಕೂಡ ಕನ್ಸಿಸ್ಟೆಂಟ್ ಆಗಿ ಇರುತ್ತೆ. ಇರೋದ್ರಿಂದ ಈ ಒಂದು ಅನುಕೂಲತೆಯನ್ನು ಪಡೆದು ಬೇರೆ ಬೇರೆ ಜಾತಿಯ ಕಳೆಗಳು ಕಾಫಿ ತೋಟಗಳಲ್ಲಿ ಕಾಲ ಕಾಲಕ್ಕೆ ಕಾಣಲಿಕ್ಕೆ ಶುರು ಮಾಡುತ್ತೆ. ಈ ಒಂದು ಕಳೆಗಳನ್ನು ನಾವು ಸರಿಯಾದ ಟೈಮಲ್ಲಿ ತೆಗಿಲಿಲ್ಲ ಅಂತಂದರೆ ನಮ್ಮ ಕಾಫಿಯಲ್ಲಿ ಕಡಿಮೆ ಅಂತಂದರೂ ಒಂದು 20% 30% ಕಡಿಮೆ ಇಳುವರಿಯನ್ನು ನಾವು ಪಡೆಯಬಹುದು ಅಂತ ಹೇಳಿ ಹಿಂದಿನ ಒಂದು ಸಂಶೋಧನೆಗಳ ಪ್ರಕಾರ ನಮಗೆ ತಿಳಿದು ಬಂದಿದೆ. ಕಾಫಿಯಲ್ಲಿ ವೀಡ್ ಮ್ಯಾನೇಜ್ಮೆಂಟ್ ಅನ್ನೋದು ಒಂದು ತುಂಬಾ ಮುಖ್ಯವಾದ ವಿಷಯ. ಕಾಫಿಯಲ್ಲಿ ಒಂದು 4 ವಿವಿಧ ಮೆಥಡ್ಗಳ ಮೂಲಕ ವೀಡ್ ಮ್ಯಾನೇಜ್ಮೆಂಟನ್ನು ಮಾಡ್ತೀವಿ. ಅದರಲ್ಲಿ ಮೊದಲನೇದಾಗಿ ಬಂದ್ಬಿಟ್ಟು ಒಂದು ಕಲ್ಚರಲ್ ಮೆಥಡ್ ಅಂತ ಹೇಳಿ, ಎರಡನೇದಾಗಿ ಮೆಕ್ಯಾನಿಕಲ್ ಮೆಥಡ್, ಮೂರನೇದಾಗಿ ಬಯಾಲಜಿಕಲ್ ಮೆಥಡ್, ಕೊನೆಯದಾಗಿ ಕೆಮಿಕಲ್ ವೀಡ್ ಮ್ಯಾನೇಜ್ಮೆಂಟನ್ನು ನಾವು ಬಳಸ್ತಾ ಇದ್ದೀವಿ. ಇದರಲ್ಲಿ ಕಲ್ಚರಲ್ ಮೆಥಡ್ ಅಂತ ಬಂದಾಗ ಎರಡು ವಿಧಗಳನ್ನು ನಾವು ಬಳಸ್ತೀವಿ. ಒಂದು ಕವರ್ ಡಿಗ್ಗಿಂಗು ಮತ್ತು ಸ್ಕಪ್ಲಿಂಗ್ ಅಂತ ಕರಿತೀವಿ. ಕವರ್ ಡಿಗ್ಗಿಂಗು ಸ್ಕಪ್ಲಿಂಗನ್ನು ಸಾಮಾನ್ಯವಾಗಿ ಸಣ್ಣ ಒಂದು ತೋಟಗಳಲ್ಲಿ ಅಥವಾ ಎಳೆ ಗಿಡಗಳಲ್ಲಿ ಬಳಸ್ತಾ ಇದ್ದೀವಿ. ಮಣ್ಣನ್ನು ಸ್ವಲ್ಪ ಆಳಕ್ಕೆ ಕೊಚ್ಚಿಬಿಟ್ಟು ವೀಡ್ಗಳನ್ನು ರಿಮೂವ್ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಈ ಕಲ್ಚರಲ್ ಮೆಥಡ್ ಮೂಲಕ ನಾವು ಮಾಡ್ತಾ ಇದ್ದೀವಿ. ಸೊ ಇದಾದಮೇಲೆ ನಮಗೆ ಮೆಕ್ಯಾನಿಕಲ್ ವೀಡಿಂಗ್, ಈಗ ತಮಗೆ ಗೊತ್ತಿದ್ದಂಗೆ ಕಳೆ ಕಂಟಿನ್ಯೂಸ್ ಇರೋದ್ರಿಂದ ಲೇಬರ್ಗಳ ಕೊರತೆ ಕೂಡ ನಮ್ಮ ಕಾಫಿ ತೋಟಗಳಲ್ಲಿ ತುಂಬಾ ಹೇರಳವಾಗಿದೆ. ಹೀಗಾಗಿ ಮೆಕ್ಯಾನಿಕಲ್ ವೀಡ್ ಕಟರ್ಸ್ ಅಂತ ಬಂದಿದೆ ಅಥವಾ ಬ್ರಷ್ ವೀಡ್ ಕಟರ್ಸ್ ಅಂತ ಬಂದಿದೆ. ಈ ಬ್ರಷ್ ವೀಡ್ ಕಟರ್ಸನ್ನು ನಾವು ಯೂಸ್ ಮಾಡಿ ನಮ್ಮ ಕಾಫಿ ತೋಟಗಳಲ್ಲಿ ಕಳೆಯ ನಿರ್ವಹಣೆಯನ್ನು ನಾವು ಮಾಡ್ತಾ ಇದ್ದೀವಿ. ಈ ಮೆಥಡಿಂದ ನಾವು 10 ಜನ ಮಾಡಬೇಕಾದ ಒಂದು ಎಕರೆ ಜಾಗವನ್ನು ಬರೀ 2 ಜನ ನಾವು ವೀಡ್ ಕಟರನ್ನು ಬಳಸಿ ನಾವು ಕವರ್ ಮಾಡ್ಬೋದಾಗಿದೆ. ಇದಾದಮೇಲೆ ನಾವು ಬಯಾಲಜಿಕಲ್ ವೀಡ್ ಮ್ಯಾನೇಜ್ಮೆಂಟ್ ಅಂತಂದರೆ ಗ್ರೀನ್ ಮ್ಯಾನ್ಯೂರ್ ಕ್ರಾಪ್ಸ್ಗಳನ್ನ ಕೂಡ ಬೆಳೆಯೋದರ ಮೂಲಕ ಅಥವಾ ಕವರ್ ಕ್ರಾಪ್ಸ್ ಅಂತ ಕರಿತೀವಿ, ಅವನ್ನ ಬೆಳೆಯೋದರ ಮೂಲಕ ಕೂಡ ನಾವು ನಿರ್ವಹಣೆ ಮಾಡ್ಬೋದು. ಹಾಗೆ ಕೊನೆಯದಾಗಿ ನಾವು ಇಂಪಾರ್ಟ್ಸನ್ನು ಕೆಮಿಕಲ್ ವೀಡಿಂಗ್ ಅಂತ ಕೊಡ್ತೀವಿ.
ಈ ಕೆಮಿಕಲ್ ವೀಡಿಂಗಲ್ಲಿ ಗ್ಲೈಫೋಸೆಟ್ ಮತ್ತು ಗ್ರಾಮ್ಯಾಕ್ಸೋನ್ ಇವೆರಡು ವೀಡಿಸೈಡ್ಗಳನ್ನು ತುಂಬಾ ಅವಶ್ಯಕತೆ ಇದ್ದರೆ ಮಾತ್ರ ನಮ್ಮ ಕಾಫಿ ಪ್ಲಾಂಟೇಷನ್ಗಳಲ್ಲಿ ಯೂಸ್ ಮಾಡಿ ಕಾಫಿ ಪ್ಲಾಂಟೇಷನಲ್ಲಿ ಇರ್ತಕ್ಕಂತಹ ಒಂದು ವೀಡ್ಸನ್ನು ನಾವು ರಿಮೂವ್ ಮಾಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ನಮ್ಮ ಕಾಫಿ ಪ್ಲಾಂಟೇಷನಲ್ಲಿ ಕಾಲ ಕಾಲಕ್ಕೆ ವೀಡ್ ಮ್ಯಾನೇಜ್ಮೆಂಟನ್ನು ಮಾಡಲೇಬೇಕಾಗುತ್ತೆ. ಸೊ ಈ ತರಹದ ಒಂದು ವೀಡ್ ಮ್ಯಾನೇಜ್ಮೆಂಟ್ ಮಾಡೋದ್ರಿಂದ ನಿರ್ದಿಷ್ಟ ಇಳುವರಿಯನ್ನು ಪಡೀಲಿಕ್ಕೆ ನಮಗೆ ಸಹಕಾರಿಯಾಗುತ್ತೆ.
ಇದುವರೆಗೆ ಕಾಫಿ ತೋಟಗಳಲ್ಲಿ ಕಳೆಗಳ ನಿರ್ವಹಣೆಯನ್ನ ಕುರಿತು ಮಾಹಿತಿಯನ್ನ ಮಾಡಿಕೊಟ್ಟವರು ಕೊಡಗು ಜಿಲ್ಲೆ ಚಟ್ಟಳ್ಳಿಯ ಕಾಫಿ ಉಪಸಂಶೋಧನಾ ಕೇಂದ್ರದ ಕಿರಿಯ ಸಂಪರ್ಕ ಅಧಿಕಾರಿ ಡಾಕ್ಟರ್ ನಾಗರಾಜ್ ಗೋಕಾವಿ ಅವರು. ನಾಗರಾಜ್ ಗೋಕಾವಿ ಅವರ ಸಂಪರ್ಕ ಸಂಖ್ಯೆ ಹೀಗಿದೆ:
8277619897.
ಧನ್ಯವಾದಗಳು ನಾಗರಾಜ್ ಅವರೇ, ನಮಸ್ಕಾರ.
ಧನ್ಯವಾದಗಳು ಸರ್, ನಮಸ್ಕಾರ.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.